ಪುರಸಭೆ ಕಾರ್ಯಾಲಯ ಬಂಗಾರಪೇಟೆ ವತಿಯಿಂದ ಇ ಖಾತಾ ಆಂದೋಲನ ಸದುಪಯೋಗ ಪಡೆದುಕೊಳ್ಳಲು ಮನವಿ. ಬಂಗಾರಪೇಟೆ ಪುರಸಭೆ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರುಗಳಿಗೆ ಮಾನ್ಯ ಸರ್ಕಾರದ ಅಧಿಸೂಚನೆ ಸಂಖ್ಯೆ ಯುಡಿಡಿ ನೂರ ಇಪ್ಪತ್ತಾರು ಜಿಇಎಲ್ ಎರಡು ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂತೆ ಕರ್ನಾಟಕ ಪುರಸಭೆ ತೆರಿಗೆ ನಿಯಮ ಎರಡು ಸಾವಿರದ ಇಪ್ಪತ್ತೈದರ ನಿಯಮಾವಳಿಗಳಂತೆ ನಗರ ಸ್ಥಳೀಯ ಸಂಸ್ಥೆಗಳ ಎಲ್ಲ ಅಧಿಕೃತ ಆಸ್ತಿಗಳ ವಿವರಗಳನ್ನು ಎ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ ಮೂರರ ಪತ್ರಿಕೆಗಳು ಹಾಗೂ ಅನಧಿಕೃತ ಆಸ್ತಿಗಳನ್ನು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ ಎರಡು ಎ ಬಾರ್ ಮೂರು ಎ ಪ್ರತಿಗಳನ್ನು ಆಸ್ತಿಗಳ ಮಾಲೀಕರಿಗೆ ನೀಡಲು ಸರ್ಕಾರ ಅನಧಿಕೃತವಾಗಿ ಹಾದಿ ಸೂಚನೆಯನ್ನ ಹೊರಡಿಸಿದೆ. ಅದರಂತೆ ಬಂಗಾರಪೇಟೆ ಪುರಸಭೆ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರುಗಳ ಪುರಸಭೆ ವತಿಯಿಂದ ಆಯೋಜಿಸಿರುವ ವಾರ್ಡ್ ವಾರು ಇ ಖಾತೆ ಅಭಿಯಾನ ಹೊರಡಿಸಲಾಗಿದೆ. ಆಸ್ತಿಗಳಿಗೆ ಸಂಬಂಧಿಸಿದಂತೆ ಇ ಖಾತಾ ಪ್ರತಿಕೆಗಳನ್ನು ಪಡೆಯುವಂತೆ ಶಾಸಕರು ಎಸ್ ನಾರಾಯಣಸ್ವಾಮಿ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಪುರಸಭೆ ವ್ಯಾಪ್ತಿಯಲ್ಲಿನ ನೋಂದಾಯಿತ ಅನಧಿಕೃತ ಆಸ್ತಿ ಮಾಲೀಕರುಗಳಿಗೆ ಬಿ ಖಾತಾ ಪಡೆಯಲು ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಸೀಮಿತ ಕಾಲಾವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಖಾತೆ ಮಾಡಬೇಕು ಅಂತ ಹೇಳಿ, ಅದೇ ರೀತಿ ಕೂಡ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಗಳು ಮತ್ತು ಭೂ ಪರಿವರ್ತನೆಯಾಗದೆ ಯಾವುದಾದ್ರೂ ಖಾತೆಗಳು ನೋಂದಾವಣೆಯಾಗಿದ್ದಲ್ಲಿ, ರಿಜಿಸ್ಟ್ರೇಷನ್ ಆಗಿದ್ದಲ್ಲಿ ಅಂಥ ಖಾತೆಗಳನ್ನು ಇವತ್ತು ನಾವು ಅರ್ಜಿ ಕೊಟ್ಟರೆ ಅವನ್ನ ಖಾತೆ ಮಾಡಬೇಕು. ಅಂದರೆ ಎರಡು ಪಟ್ಟು ಕಂದಾಯವನ್ನು ಪಾವತಿಸಿಕೊಂಡು ಖಾತೆ ಮಾಡಬೇಕು ಅಂತೇಳಿ ಈ ಎಲ್ಲ ಏನು ಸೈಟ್ ಖರೀದಿ ಮಾಡಿದ್ದಾರೆ ಈ ಬಡವರಿಗೆ ಒಳ್ಳೇದು ಮಾಡಬೇಕು ಅಂತೇಳಿ ನಮ್ಮ ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ ಇವತ್ತು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ನಿಟ್ಟಿನಲ್ಲಿ ನಾನು ಗೌರವಾನ್ವಿತ ಹಿಂದೆ ರೆವಿನ್ಯೂ ಸೈಟ್ಗಳನ್ನು, ಭೂ ಪರಿವರ್ತನೆ ಆಗದೇ ಇರತಕ್ಕಂಥ ಸೈಟ್ಗಳನ್ನು ಪಂಚಾಯತಿ ವ್ಯಾಪ್ತಿ ಒಳಗಡೆ ಆಗ್ಬೋದು, ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿವೇಶನಗಳನ್ನು ಖರೀದಿ ಮಾಡಿದ್ದರೆ ಅಥವಾ ಮೂಲ ಖಾತೆಯನ್ನು ಹೊಂದಿದ್ದರೆ ಅಂಥವರು ದಯಮಾಡಿ ಸಂಬಂಧಪಟ್ಟ ಪುರಸಭೆಗೆ, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗಳಿಗೆ ಮನವಿಯನ್ನು ಸಲ್ಲಿಸಬೇಕು. ಆ ಮನವಿ ಕೊಡಬೇಕಾದಾಗ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತೆ ಏನು ಕ್ರಯಪತ್ರಗಳು, ದಾನ ಪತ್ರಗಳು, ವಿಭಾಗ ಪತ್ರಗಳು, ಬಿಲ್ ಪತ್ರಗಳು, ವ್ಯವಸ್ಥಾ ಪತ್ರಗಳು ಇಂಥ ದಾಖಲೆಗಳನ್ನು ಕೊಡಬೇಕು. ಎರಡನೇದಾಗಿ, ಯಾವುದಾದ್ರು ಕೂಡ ಪ್ರಾಧಿಕಾರದಿಂದ ಅಭಿವೃದ್ಧಿಯಾಗಿದ್ದರೆ ಅಂಥ ಪ್ರಾಧಿಕಾರದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ನಿವೇಶನಗಳಾಗಬೇಕು. ಅಥವಾ ಸರ್ಕಾರದಲ್ಲಿ ಮಂಜೂರು ಮಾಡಿದ್ದೀವಿ, ತೊಂಬತ್ನಾಲ್ಕು ಸಿ ಸಿ ಅಡಿಯಲ್ಲಿ ಕೆಲವು ಜಮೀನುಗಳನ್ನು ಮಂಜೂರು ಮಾಡಿದ್ದೀವಿ, ಅಂಥ ನಿವೇಶನಗಳಾಗ್ಬೋದು. ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥ ನಿವೇಶನಗಳಾಗ್ಬೋದು, ಆ ಕಾಪಿಗಳನ್ನು ಕೊಡಬೇಕು. ಆಮೇಲೆ ಇಲ್ಲಿಯವರೆಗೂ ಸುಮಾರು ಹದಿಮೂರು ವರ್ಷಗಳ ಕಾಲ ಎನ್ಕಂಬರೆನ್ಸ್ ಇ ಸಿಯನ್ನು ಕೊಡಬೇಕು. ಈ ವರ್ಷ ಯಾವುದಾದ್ರು ಇಲಾಖೆಯಲ್ಲಿ ಕಂದಾಯ ಪಾವತಿ ಮಾಡಿರ್ತಕ್ಕಂಥ ರಸೀದಿಗಳನ್ನು ಕೊಡಬೇಕು. ಮತ್ತು ಆ ಸ್ವತ್ತಿಗೆ ಸಂಬಂಧಪಟ್ಟಂತೆ ಆ ಜಮೀನಿನ ಆ ಮನೆಯ ಫೋಟೋ ಲಗತ್ತು ಮಾಡಬೇಕು. ಇದರ ಒಟ್ಟಿಗೆ ಯಾರು ಓನರ್ ಇದ್ದಾರೆ ಅವರ ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟ್ಗಳು. ಒಂದು ವೇಳೆ ಮೃತಪಟ್ಟಿದ್ದರೆ ಮರಣ ಸಮರ್ಥನೆ ಪತ್ರ, ಇಷ್ಟು ದಾಖಲೆಗಳನ್ನು ನಮ್ಮ ಪುರಸಭೆಗಾಗಲಿ ಗ್ರಾಮ ಪಂಚಾಯಿತಿಗಳಾಗಲಿ ತಾವು ಕೊಟ್ಟರೆ ನಾವು ತಕ್ಷಣ ಆ ಖಾತೆಗಳನ್ನು ಸಕ್ರಮ ಮಾಡಿಕೊಡ್ತಾ ಇದ್ದೇವೆ. ಸಾರ್ವಜನಿಕ ಬಂಧುಗಳೇ, ನಮ್ಮಲ್ಲಿ ಇವತ್ತು ಪುರಸಭಾ ವ್ಯಾಪ್ತಿಯಿಂದ ಈ ತಾಲೂಕಿನ ಶಾಸಕರಾದ ನಾನು, ಪುರಸಭೆ ವ್ಯಾಪ್ತಿ ಬರ್ತಕ್ಕಂಥ ಪುರಸಭಾ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು ಮತ್ತು ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪಾತಣ್ಣವರು, ವೇಲ್ಡ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ನಾರಾಯಣ ಸ್ವಾಮಿಯವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಮಣಿ ಮಂಜುನಾಥ್ ಅವರು, ಕೆ ಜಿ ನಂಜಪ್ಪನವರು.